ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಕೃಷಿ ಭೂಮಿ ಖರೀದಿಗೆ ಪರಿಶೀಲಿಸಬೇಕಾದಂತಹ ಬಹುಮುಖ್ಯ ದಾಖಲೆಯಾದ ಪಹಣಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. RTC ಅಥವಾ ಪಹಣಿಯಲ್ಲಿ ಜಮೀನು ಇರುವ ಸ್ಥಳದ ಮಾಹಿತಿಗಳಾದ ಗ್ರಾಮ, ಹೋಬಳಿ ಮತ್ತು ತಾಲೂಕುಗಳನ್ನು ನೋಡಬಹುದು. ಮೊದಲನೆಯ ಕಾಲಂನಲ್ಲಿ ಸರ್ವೆ ನಂಬರ್ ಇರುತ್ತದೆ. ಸರ್ವೆ ನಂಬರ್ ಅಂದರೆ ಜಮೀನಿನ ಗುರುತಿಗೆ ಕೊಟ್ಟಿರುವ ಒಂದು ವಿಶಿಷ್ಟ ಅಥವಾ ಯೂನಿಕ್ ನಂಬರ್. ಎರಡನೇ ಕಾಲಂನಲ್ಲಿರೋ ಹಿಸ್ಸಾ ಅನ್ನೋದು ಸರ್ವೆ ನಂಬರ್ನಲ್ಲಿರೋ ಜಮೀನನ್ನ ವಿಭಜಿಸಿದಾಗ ಸಿಗುವಂತಹ ಉಪಸಂಖ್ಯೆ ಆಗಿರುತ್ತದೆ. ನಾವು ಜಮೀನನ್ನು ಗುರುತಿಸಬೇಕಾದರೆ ಸರ್ವೆ ನಂಬರ್ ಸ್ಲ್ಯಾಶ್ ಹಿಸ್ಸಾ ನಂಬರ್ ಎರಡು ಅವಶ್ಯಕ. ಉದಾಹರಣೆಗೆ, ಸರ್ವೆ ನಂಬರ್ 15ರಲ್ಲಿ ವಿಭಜನೆಯಾದಾಗ ಅದನ್ನು 15/1, 15/2 ಎಂದು ಕರೆಯಲಾಗುತ್ತದೆ. ಮೂರನೇ ಕಾಲಂನಲ್ಲಿ ಕೇತ್ವಾರಿನ ಪ್ರಕಾರ ಎ ಖರಾಬು ಮತ್ತು ಬಿ ಖರಾಬು ಒಳಗೊಂಡಂತೆ ಜಮೀನಿನ ಒಟ್ಟು ವಿಸ್ತೀರ್ಣವನ್ನು ನೋಡಬಹುದು. ನಾಲ್ಕನೆಯ ಕಾಲಂನಲ್ಲಿ ಜಮೀನಿನ ಮಾಲೀಕರು ಕಟ್ಟಬೇಕಾದ ಭೂ ಕಂದಾಯ ವಿವರಗಳು ಕಾಣಸಿಗುತ್ತವೆ. ಐದನೇ ಕಾಲಂನಲ್ಲಿ ಭೂಮಿಯ ಮಣ್ಣಿನ ಬಗೆಗಿನ ಮಾಹಿತಿಯನ್ನು ತಿಳ್ಕೋಬಹುದು. ಆರನೇ ಕಾಲಂನಲ್ಲಿ ಪಟ್ಟ ಅಂದರೆ ಯಾವ ರೀತಿಯ ಜಮೀನು ಅನ್ನೋದನ್ನು ತಿಳ್ಕೊಳ್ಬೋದು. ಸರ್ಕಾರಿ ಪಟ್ಟದ ಜಮೀನುಗಳಲ್ಲಿ ಕೃಷಿ ಮತ್ತು ಕೃಷಿಯೇತರ ಜಮೀನುಗಳು ಸೇರಿರುತ್ತವೆ. ಏಳನೆಯ ಕಾಲಂನಲ್ಲಿ ಜಮೀನಿನಲ್ಲಿರುವ ಮರಗಳ ಬಗೆಗಿನ ಮಾಹಿತಿಯನ್ನು ತಿಳ್ಕೋಬಹುದು. ಎಂಟನೆಯ ಕಾಲಂನಲ್ಲಿ ನೀರಾವರಿಯ ಮೂಲ ಮತ್ತು ಅದರ ವಿಸ್ತೀರ್ಣದ ಬಗ್ಗೆ ಮಾಹಿತಿ ಇರುತ್ತದೆ. ಇದರಲ್ಲಿ ನೀರಾವರಿಯ ಮೂಲ ಮತ್ತು ಹಿಂಗಾರು ಮುಂಗಾರು ಮಳೆಯ ಮೂಲದಿಂದ ಎಷ್ಟು ವಿಸ್ತೀರ್ಣದ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿದ್ದಾರೆ ಅನ್ನೋದನ್ನು ತಿಳ್ಕೋಬಹುದು. ಒಂಬತ್ತನೆಯ ಕಾಲಂನಲ್ಲಿ ಜಮೀನು ಯಾರ ಸ್ವಾಧೀನದಲ್ಲಿದೆ ಅನ್ನೋದನ್ನು ತಿಳ್ಕೋಬಹುದು. ಜಮೀನಿನ ವಿಸ್ತೀರ್ಣ ಮತ್ತು ಖಾತೆ ಸಂಖ್ಯೆ ಬಗೆಗಿನ ಮಾಹಿತಿಯನ್ನು ಕೂಡ ನೋಡಬಹುದು. 10ನೆಯ ಕಾಲಂನಲ್ಲಿ ಜಮೀನನ್ನು ಹೇಗೆ ಸ್ವಾಧೀನಕ್ಕೆ ತೆಗೆದುಕೊಂಡ್ರು ಅನ್ನೋದನ್ನು ತಿಳ್ಕೋಬಹುದು. ಉದಾಹರಣೆಗೆ, ಕ್ರಯ ಅಥವಾ ಸೇಲ್, ವಿಭಜನೆ ಅಥವಾ ಪಾರ್ಟಿಷನ್, ದಾನ ಅಥವಾ ಗಿಫ್ಟ್ ಡೀಡ್ ಮುಖಾಂತರ ಸ್ವಾಧೀನಕ್ಕೆ ಪಡೆದುಕೊಂಡಿರಬಹುದು. ಇದನ್ನು ಮ್ಯುಟೇಷನ್ ರಿಜಿಸ್ಟರ್ ಮುಖಾಂತರ ಪರಿಶೀಲಿಸ್ಕೊಳ್ಬಹುದು. 11ನೆಯ ಕಾಲಂನಲ್ಲಿ ಜಮೀನಿನ ಮೇಲಿರುವ ಬ್ಯಾಂಕ್ ಸಾಲದ ಮಾಹಿತಿಯನ್ನು ಋಣಗಳು ಕಾಲಂನಲ್ಲಿ ಮತ್ತು ಕೋರ್ಟ್ ಕೇಸ್ಗಳು ಏನಾದರೂ ಇದ್ದಲ್ಲಿ ಅದನ್ನು ಹಕ್ಕುಗಳು ಕಾಲಂನಲ್ಲಿ ಕಾಣಬಹುದು. ಇದನ್ನು ಕೂಡ ಮ್ಯುಟೇಷನ್ ರಿಜಿಸ್ಟರ್ ಮುಖಾಂತರ ಪರಿಶೀಲಿಸಿಕೊಳ್ಬಹುದು. ಮೊದಲಿಗೆ ಭೂಮಿ ವೆಬ್ಸೈಟ್ನಲ್ಲಿ ಮ್ಯುಟೇಷನ್ ಸ್ಟೇಟಸ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ, ಜಮೀನಿನ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿ ಫೆಚ್ ಡೀಟೇಲ್ಸ್ ಕ್ಲಿಕ್ ಮಾಡಿದರೆ ಮ್ಯುಟೇಷನ್ ಡೀಟೇಲ್ಸ್ ಕಾಣಸಿಗುತ್ತದೆ. ಇಲ್ಲಿ ಸರ್ವೆ ಮತ್ತು ಹಿಸ್ಸಾ ನಂಬರನ್ನು ಸೆಲೆಕ್ಟ್ ಮಾಡಿದಾಗ ನಮಗೆ ಬೇಕಾದ ಮಾಹಿತಿಯನ್ನು ನೋಡಬಹುದು. ಇದರ ಜೊತೆಗೆ ಸ್ವಾಧೀನತೆಯ ರೀತಿ ಬಗೆಗಿನ ಮಾಹಿತಿ ಕೂಡ ಸಿಗುತ್ತದೆ. 12ನೆಯ ಕಾಲಂನಲ್ಲಿ ವ್ಯವಸಾಯಗಾರನ ಹೆಸರು ಮತ್ತು ಸಾಗುವಳಿ ಪದ್ಧತಿ ರೀತಿ ಮತ್ತು ಭೂಮಿಯ ಉಪಯೋಗದ ಬಗೆಗಿನ ಮಾಹಿತಿಯನ್ನು ಕಾಣಬಹುದು. ಕೊನೆಯದಾಗಿ 13ನೆಯ ಕಾಲಂನಲ್ಲಿ ಬೆಳೆಗಳ ಬಗೆಗಿನ ಸಂಕ್ಷಿಪ್ತ ಮಾಹಿತಿಯನ್ನು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.